ನೋಡಿ ವೀಕ್ಷಕರೇ, ಇದೊಂದು ದಡ್ಡಿಯಲ್ಲಿ ಒಂದು ಕನಿಷ್ಠ ಅಂದ್ರು ಒಂದು ಎಷ್ಟು ಮರಿ ಅದಾವ್ರಿ ಇವ್ರ? ಎಷ್ಟ್ರಿ? ಹೌದನ್ರಿ, ಇವ್ರು ಅನ್ರಿ ಅಜ್ಜಾರ? ಹೌದನ್ರಿ. ಹ್ಮ್ ಹ್ಮ್ ಎಲ್ಲ ಒಂದು ಎಷ್ಟು ತಿಂಗಳ ಮರಿ ಬಾಳ ಅಂದ್ರ?
ಮೂರ್ ಮೂರ್ ತಿಂಗಳು ಅದ ನೋಡ್ರಿ.
ಮೂರ್ ಮೂರ್ ತಿಂಗಳ. ಯಾವ್ರದ್ರಿ? ಹೇಳಿ, ಯಾವ್ರದ್ರ ಏನಾರ ಮರಿ? ಯಾವ್ದು ಯಾವ್ರದ್ರ ಏನಾರ ಮರಿ?
ಇದು ಬದಾಮ್ ರೀ.
ಬದಾಮ್ ಏನ್ರಿ?
ಹ್ಮ್
ಹಾ ಹಾ ಏನ್ ರೇಟ್ ಹೇಳಿರಿ?
ಇವ್ ಹತ್ತುವರೆ ಹಂಗ ನೋಡ್ರಿ.
ಹತ್ತುವರೆ. ಎಷ್ಟ್ ತಿಂಗಳ ಮರಿ ಅದ?
ಇವ್ ಮೂರ್ ತಿಂಗಳು ನಾಲ್ಕು ತಿಂಗಳು ಮರಿ ಅವ್ರ.
ಮೂರ್ ತಿಂಗಳು ಮಾರ್ತೀನಿ.
ಹ್ಮ್ ಒಂಬತ್ತುವರೆ ಕೇಳ್ತಾರ.
ಒಂಬತ್ತುವರೆ ಹಂಗ್ ಕೇಳ್ತಾರೆ.
ಒಂಬತ್ತು ಸಾವಿರ ಆರ್ನೂರು ಒಂಬತ್ತುವರೆ ಹಂಗ ಕೇಳ್ತಾರ.
ಹೌದಾ? ಓಕೆ. ನೋಡಿ ವೀಕ್ಷಕರೇ, ಈಗ ಮಾರ್ಕೆಟ್ ಅಲ್ಲಿ ತುಂಬಾ ಒಂದು ಕುರಿ ಮೇಕೆಗಳು ಜಾಸ್ತಿ ಒಂದು ಕೂಡಿದಾವೆ. ಅದಕ್ಕೆ ಖರೀದಿಗಾರರು ಸ್ವಲ್ಪ ರೇಟ್ ಅನ್ನು ಇವತ್ತ ಕಮ್ಮಿ ಕಮ್ಮಿ ಒಂದು ಕೇಳ್ತಾ ಇದ್ದಾರೆ. ಹಿಂಗಾಗಿ ಕೇಳಿ. ನಮಸ್ಕಾರ ಅಣ್ಣ. ಎಲ್ಲ ಇದು ಯಾ- ಇಲ್ಲ ಅಂದ್ರೆ ಮಾಲಕ್. ಹಾ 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 ನಮಸ್ಕಾರ ಅಣ್ಣ. ಇಲ್ಲ ಯಾವ್ರದ್ರಿ?
ಮುಂದ್ರಿ ಮುಂದ್ ಮುಂದ್
ಹಾ, ಹುಣ್ಗೊಂದದ್ದನ್. ಎಷ್ಟ್ ಮರಿ ತಂದ್ರಿ ಈಗ?
ನಲವತ್ತೆಂಟು ಅದ.
ನಲವತ್ತೆಂಟು. ಹಾ ಹಾ ಏನ್ ರೇಟ್ ಹೇಳಿರಿ?
ಇವು ಹದಿನೈದುವರೆ ಹೇಳೇನ್ರಿ.
ಹದಿನೈದುವರೆ ಹೇಳ್ಯಾರ. ಈಗ ಖರೀದಿ ಇವ್ರು ಖರೀದಿಗಾರ ಎಷ್ಟು ಕೇಳಕತ್ತಾರ?
ಒಂದ್ ಮೂವತ್ ಮರಿ ಕೇಳ್ತಾರ್ರಿ ಹದಿಮೂರ್ ಸಾವಿರ್ಲಿ.
ಹದಿಮೂರ್ ಸಾವಿರ ಒಂದಕ್ಕೆ ಹದಿಮೂರ್ ಸಾವಿರ ಅಂತ ಕೇಳ್ತಾರೆ.
ಹಾ, ನಾವು ಹದ್ನಾಲ್ಕು ಸಾವಿರ ಹಾಕೊಂಡ್ ತಿಳಿದ್ವಿ.
ಹಾ ಹಾ ಎಷ್ಟ್ ತಿಂಗಳು ಮರಿ ಅದಾವ? ಹದಿನಾಲ್ಕಕ್ಕೆ ನೀವ್ ಹೇಳ್ಯಾರ.
ಹ್ಮ್
ಹ್ಮ್ ಈಗ ಎಷ್ಟ್ ಈಗ ಟೋಟಲ್ ಎಷ್ಟ್ ತಿಂಗಳು ಮರಿ ಅದಾವ್ರಿ?
ಇವು ಐದ್ ತಿಂಗಳ ಮರಿ ಅದಾವ.
ಐದ್ ತಿಂಗಳು ಮರಿ.
ಹ್ಮ್
ಇವೆಲ್ಲ ಆಲ್ಮೋಸ್ಟ್ ಟಗರ್ ಇದು ಹೊತ್ತು ಮರಿ, ಹೊತ್ತು ಮರಿ
ಹೊಸ ಹೊಸ ಟಗರ ರೀ. ಟಗರ್ ಟಗರ್ ಅಂತಾರ, ಒತ್ತ ಮರಿ ಬೇರಕ್ಕ.
ಹಾಂ ರೀ. ಹಾ ಹಾ ಎಲ್ಲ ಚೆನ್ನಾಗಿದಾವಲ್ಲ ಮಾರ್ಕೆಟ್ನಾಗ.
ನೀವು
ಆದ್ರೂ ಇವತ್ತು ರೇಟ್ ಸ್ವಲ್ಪ ಕಮ್ಮಿ ಐತಿ, ಹೌದಲ್ರಿ?
ಹೌದು, ಮಾಲ್ ಬಾಳ್ ಕುಡಿಯತ್ರಿ.
ಯಾಕ ಮಾಲ್ ಜಾಸ್ತಿ ಕೊಡತ್ತಲ್ಲ, ಹೌದಲ್ರಿ?
ಹ್ಮ್.
ಓಕೆ, thanks ರೀ. ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾ ಒಂದು ಕುರಿ ಮರಿಗಳು ಇವತ್ತಿನ ಮಾರ್ಕೆಟ್ ನಲ್ಲಿ ಜಾಸ್ತಿ ಕೂಡಿದಾವೆ. ಆ, ಆಮೇಲೆ ಬೇರೆ ಬೇರೆ ಒಂದು ತಳಿಯ ಮರಿಗಳು ಇದಾವೆ, ಹೊತ್ತು ಮರಿಗಳಿದಾವೆ, ಆಡು ಮರಿಗಳಿದಾವೆ. ಆಮೇಲೆ ಒಂದು ಎರಡ್ ತಿಂಗಳು ಮರಿ, ಮೂರ್ ತಿಂಗಳು, ಒಂದ್ ವರ್ಷ, ಈಗ ತುಂಬಾ ವಿಧ ವಿಧವಾದಂತ ಮರಿಗಳು ಇವತ್ತು ಮಾರ್ಕೆಟ್ ನಲ್ಲಿ ಬಂದಿದಾವೆ. ಹೇಳಿ ಅನ್ನಾರ, ನಿಮ್ದು ಅಂದ್ರೆ ನಿಮ್ಮ ಅಂದ್ರೆ ಅಲ್ಲ, ನಿಮ್ಮ ಅಂದ್ರೆ ಇಲ್ಲ, ಯಾರ್ರಿ ಮಾಲಕರು? ಹ್ಮ್ ಹೇಳಿ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಏನಂದ್ರೆ ನಿಮ್ಮ ಹೆಸರು?
ನಮ್ಮ ಹೆಸರು ಬಾಳಪ್ಪ ಅಂತ.
ಬಾಳಪ್ಪ. ಯಾವ್ರು ಏನಾರ ಇವ್ರು?
ಇವು ಇಲ್ಲೇ ಏಳು.
ಐಹೊಳೆ ಏನ್ರಿ? ಈಗ ಎಷ್ಟ್ ತಿಂಗಳು ಮರಿ ಅದಾವ್ರಿ?
ಇವು ಎರಡು ತಿಂಗಳು.
ಎರಡ್ ತಿಂಗಳು ಮರಿ ಅದಾವ. ಹಾ ಹಾ ಈಗ ಏನ್ ರೇಟ್ ಹೇಳ್ಯಾರ ಅಣ್ಣ?
ಇವು ಒಂಬತ್ತುವರೆ ಹೇಳ್ತೀವಿ, ಎಂಟು ಸಾವಿರ ಬಂದ್ರೆ ಬಿಡ್ತೀವಿ.
ಎಂಟ್ ಸಾವಿರ ಬಂದು ಕೊಡ್ತಾರೆ. ಹಾ ಹಾ ಈಗ ಖರೀದಿಗಾರ ಹೆಂಗ್ ಕೇಳಕತ್ತಾರ?
ಅದ ಎರಡ್ನೂರು ಕಮ್ಮಿ ಕೇಳಾಕತ್ತಾರ, ಅವ್ರಿಗೆ ನಮ್ಗೆ ಬಗೆಹರ್ದಿಲ್ಲ ಇನ್ನು.
ಹ್ಮ್ ಹಾ ಹಾ ಒಟ್ಟು ಟೋಟಲ್ ಮರಿ ಎಷ್ಟು ಅದಾವ?
ಟೋಟಲ್ ಮರಿ ಇವು ಮೂವತ್ ಮರಿ ಐತ್ರಿ.
ಮೂವತ್ ಮರಿ ಅದಾವ. ಓಕೆ.
ಇವತ್ ಮಾರ್ಕೆಟ್ ರೇಟ್ ಹೆಂಗೈತ್ರಿ?
ಇವತ್ತು ಬಿದ್ದೈತ್ರಿ, ಮಾಲ್ ಭಾಳ ಕುಡೈತಿ, ಹಿಂಗಾಗಿ ಇವತ್ತು ಮಾರ್ಕೆಟ್ ಡೌನ್ ಐತಿ.
ಮಾಲ್ ಬಾಳ್ ಕೊಡೈತಿ, ಹೌದಲ್ರಿ? ಅದಲ್ರಿ, ನಾವೀಗ ಎಲ್ಲಾ ರೈತರು ಎಲ್ಲಾ ಸಾಕಾಣಿದಾರ ಅಂತ ಹೇಳಿದಲ್ರಿ, ಇವತ್ ಮಾಲ್ ಜಾಸ್ತಿ ಬಂದೈತಿ, ರೇಟ್ ಕಮ್ಮಿ ಐತೆ, ಹೌದಲ್ರಿ?
ಹೌದು ಹೌದು ಹೌದು, ಜಾಸ್ತಿ ಬಾ ಅಂತ ಡೌನ್ ಆಗೈತಿ ಇವತ್ತು.
ನಮಸ್ಕಾರ.
ಹ್ಮ್.
ಹೇಳಿ. ಇವತ್ತು ಮಾರ್ಕೆಟ್ ಈಗ ನೋಡಿ, ಈಗ ಮಾರಾಟಗಾರರು ಹೇಳ್ತಾ ಇದ್ರೆ, ಕುರಿ ಸಾಕಾಣಿಕೆದಾರರು ಮಾರ್ಕೆಟ್ ಅಲ್ಲಿ ಇವತ್ತು ಜಾಸ್ತಿ ಕೂಡೋದ್ರಿಂದ ಇವತ್ತು ರೇಟ್ ಕಮ್ಮಿ ಆಗಿದೆ ಅಂತ ಹೇಳಾಕತ್ತಾರೆ. ಹೀಗಾಗಿ ಆದ್ರೂ ಇವತ್ತು ಒಂದು ಪಾಪ ರೈತರು ಕಷ್ಟಪಟ್ಟು ಅವನ್ನ ಸಾಕಿರ್ತಾರ, ಅದ್ರ ತಕ್ಕಂಗ ಅದ್ರ ಬೆಲೆ ಸಿಕ್ಕರೆ ಅವ್ರಿಗೆ ಒಂದು ಒಳ್ಳೇದಂತ ನಮ್ಮ ಒಂದು ಅನಿಸಿಕೆ. ಹೀಗಾಗಿ ನಿಮ್ಮನ್ರಿ ಏನಾರ? ನಮಸ್ಕಾರ ಏನಾರ, ಯಾವ್ರಿ ಏನಾರ?
ನಮ್ದು ಬದಾಮ್ ರೀ.
ಬಾದಾಮಿ ಏನ್ರಿ? ಹಾ ಹಾ. ನಿಮ್ಮ ಹೆಸರು ಏನಂದ್ರಿ?
ನನ್ನ ಹೆಸರು ಮಕ್ತುಮ್ ಅಂತ.
ಮೃತ್ಯುಂಜಯ ಅವ್ರು. ಇವು ಎಷ್ಟ್ ತಿಂಗಳು ಮರಿ ಅದಾವ್ರಿ?
ಇವು ನಾಲ್ಕೈದು ತಿಂಗಳು ಅದಾವ.
ನಾಲ್ಕೇ ತಿಂಗಳದಾವ. ಈಗ ಒಟ್ಟ ಎಷ್ಟ್ ಮರಿ ತಂದಿರಿ?
ಇದು ಐವತ್ತು ಮರಿ ಐತಿ.
ಐವತ್ ಮರಿ ತಂದಿರಿ. ಏನ್ ರೇಟ್ ಹೇಳಿರಿ ಈಗ ಮಾರ್ಕೆಟ್?
ಇದು ಹದಿನಾರುವರೆ ಐತಿ.
ಹದಿನಾರುವರೆ. ಈಗ ಖರೀದಿಗಾರಿಗೆ ಎಷ್ಟು ಕೇಳಕ?
ಕೇಳಕತ್ತಾರೆ ಹನ್ನೆರಡುವರೆ ಹಂಗ, ಹದಿಮೂರುವರೆ ಹಂಗ ಕೇಳ್ತಾರೆ.
ಹೌದನ್ರಿ? ಈಗ ನಿಮ್ ಕಡೆ ಸಿಕ್ಕರೆ ಒಂದೇ ಸರಿ ಒಂದ ನೂರ್ ಮರಿ ಹಿಂಗ್ ಸಿಗ್ತಾವನ್ರಿ? ಐವತ್ತು ನೂರ್ ಮರಿ ಅಂದ್ರೆ ನಿಮ್ದೇನ್ ಫಾರ್ಮ್ ಹೌಸ್ ಐತಾ?
ಸಿಗತ್ತೆ ಸಿಗತ್ತೆ ಸಿಗತ್ತೆ. ನಮ್ದು ಫಾರ್ಮ್ ಇಲ್ರಿ, ನಾವು ತಗೊಳೋದು ಕೊಡೋದು.
ಹ್ಮ್ ತಗೊಳ್ದೆ ಕೊಡುದು. ಹ್ಮ್ ಹ್ಮ್. ಈಗ ನಮ್ ಮೊನ್ನೆ ಒಬ್ರು ಬೆಂಗಳೂರವ್ರು ಫೋನ್ ಹಚ್ಚಿದ್ರೆ, ಅವ್ರಿಗೆ ಒಂದೇ ಸರಿ ಎರಡ್ನೂರು ಮರಿ ಬೇಕಂದ್ರ ಅವ್ರು ಸಿಗ್ತಾವಲ್ರಿ?
ಹೌದು, ಎರಡ್ನೂರು ಹಾಕ್ತೀವಿ ನಾವು, ಮರಿ ಸಿಗ್ತಾವ.
ಹ್ಮ್ ಎಲ್ಲಿ ಬಾದಾಮಿಗೆ ಬರ್ಬೇಕಾ ಅಥವಾ ಏನು ಇಲ್ಲೇ ಬಂದ್ರೆ ಸಿಗ್ತಾವ
ಇಲ್ಲ, ನಾವು ಸಂತೆ ಸಂತೆ ಅಡ್ಡಾಡ್ತೀವಿ, ಮಾರ್ಕೆಟ್ ಮಾರ್ಕೆಟ್ ಅಡ್ಡಾಡ್ತೀವಿ.
ಮಾರ್ಕೆಟ್ ನಲ್ಲಿ? ಹಾ, ನಿಮ್ ನಂಬರ್ ಹೇಳ್ರಿ.
ನಮ್ಮ ನಂಬರ
ಹ್ಞೂ ರೀ, ಅದ್ ನಿಮ್ ಕಾಂಟ್ಯಾಕ್ಟ್ ಮಾಡಿ.
ಹೌದು, seven six one eight
ಹ್ಞೂ ಹ್ಞೂ ರೀ ಹ್ಞೂ ರೀ
seven one zero two four seven.
ಹ್ಞೂ ರೀ ಹ್ಞೂ ರೀ. Okay, ನಮಸ್ಕಾರ. ನೋಡಿ ವೀಕ್ಷಕರೇ, ಈಗ ನಾವು ಅದೇ ತರ ಆಗಿ ಬೇರೆ ಒಂದು ಮಾರಾಟಗಾರರನ್ನೆಲ್ಲ ವಿಚಾರ ಮಾಡಿದ್ವಿ. ಈಗ ಒಂದು ನಮ್ಗೆ ಬೇಕಾದಂತ ಒಂದು ಮಾರ್ಕೆಟ್ ನಲ್ಲಿ ನಮ್ಗೆ ನೂರು ಎರಡ್ನೂರು ಅಲ್ಲ, ನಿಮ್ಗೆ ಸಾವಿರ ಮರಿ ಕೇಳಿದ್ರು ಕೊಡುವಂತ ಸಾಮರ್ಥ್ಯ ಇದೆ ಅಂತ ಈಗ ಒಬ್ರು ಆ, ಮೃತ್ಯುಂಜಯ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ಇಲ್ಲಿ ಈ ಬೇರೆ ಒಂದು ಟಗರು ಮರಿಗಳಾಯ್ತು, ಆಮೇಲೆ ಇವು ಹೆಣ್ಮರಿಗಳನ್ನಾಯ್ತು, ತುಂಬಾ ಒಂದು ಮರಿಗಳು ಇವತ್ತು ಮಾರ್ಕೆಟ್ ನಲ್ಲಿ ಆ, ಒಂದು ಮಾರಾಟ ಮಾಡೋದಕ್ಕೆ ತುಂಬಾ ಒಂದು ಬಂದಿದಾವೆ. ನಿಮ್ಮ ಏನಾರು ಯಾವ್ರು ಏನಾರು?
ಚಲಿ ಮರಿ.
ಸೇಲಿಮರಿ. ಹ್ಮ್ ಹ್ಮ್. ಎಷ್ಟ್ ಮರಿ ತಂದ್ರ ನೀವು?
ಐವತ್ತು.
ಐವತ್ ಮರಿ ತಂದ್ರಿ. ಹ್ಮ್. ಇದು ಎಷ್ಟ್ ತಿಂಗಳ ಮರಿ ಅದಾವ್ರಿ?
ಇವು ಎಂಟು ತಿಂಗಳು ಅದಾವ್ರಿ.
ಎಂಟ್ ತಿಂಗಳ ಅದಾವ್ರಿ. ಹ್ಮ್. ಈಗ ಏನ್ ರೇಟ್ ಹೇಳಿರಿ?
ಇವು ಹದಿನಾಲ್ಕುವರೆ ಹಂಗೆ ಹೇಳ್ತಾರೆ.
ಹದ್ನಾಲ್ಕು ರೀ. ಖರೀದಿಗಾರ ಹೆಂಗ್ ಕೇಳಾಕತ್ತಾರ?
ಹನ್ನೆರಡುವರೆ ಹಂಗೆ ಹೇಳ್ತಾರೆ.
ಹನ್ನೆರಡುವರೆ ಹೆಂಗ್ ಕೇಳ್ತಾರ. ಇವತ್ ಮಾರ್ಕೆಟ್ ಹೆಂಗೈತ್ರಿ ನಿಮ್ಮ ಇದರ ಪ್ರಕಾರ?
ಬಜಾರ್ ಸ್ವಲ್ಪ ಡೌನ್ ಐತಿ.
ಡೌನ್ ಐತ್ರಿ, ಹೌದಲ್ರಿ? ನಾವೀಗ ಎಲ್ಲಾರನ್ನು ವಿಚಾರ ಮಾಡ್ದಂಗ ಮಾರ್ಕೆಟ್ ಸ್ವಲ್ಪ ಡೌನ್ ಐತ್ರಿ. Thanks ರೀ.
ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾ ಒಂದು ಕುರಿ ಮರಿ ಆಗಮಿಸಿದ್ದಾರೆ. ಹಾಗೆ ಈಗ ಖರೀದಿಗಾರರಾತು ತುಂಬಾ ಒಂದು ಈಗ ಮಾರ್ಕೆಟ್ ಗೆ ಬಂದಿದ್ದಾರೆ. ಆದ್ರೆ ಇವತ್ತು ಆಲ್ಮೋಸ್ಟ್ ಅಲ್ಲಿ ಯಾವ್ರಿ ಏನಾರ ಬದಾಮಿ ಏನ್ರಿ?
ಇವು ಬದಾಮಿ.
ಹಾ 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 ನಿಮ್ಮ ಹೆಸರು ಏನಂದ್ರಿ?
ಬಸವರಾಜ ರೀ.
ಪೃಥ್ವಿರಾಜ್ ಅವ್ರ. ಎಷ್ಟ್ ಮರಿ ತಂದಿರ?
ಇವು ಬಾಳ ಮರಿ ಇದ್ದು ರೀ, ಅವನು ಕೊಟ್ಟಿವಿ, ಮತ್ತೊಂದು ತಗೊಂಡಿವಿ ಮೂರ್ ಮರಿ.
ಹ್ಞೂನ್ರಿ. ಹೌದನ್ರಿ? ಹಾ ಹಾ ಎಷ್ಟ್ ತಿಂಗಳ ಮರಿ ಅದಾವ್ರಿ?
ಇವು ರೀ ಒಂದ್ ಐದು ಐದು ತಿಂಗಳ ಆರು ತಿಂಗಳ ಮರಿ.
ಎಷ್ಟ್ ತಿಂಗಳ ಮರಿ ಅದಾವ್ರಿ? ಆರ್ ತಿಂಗಳ ಮರಿ ಅದಾವ್ರಿ. ಏನ್ ರೇಟ್ ಹೇಳ್ರಿ?
ಇವಕ್ಕೆ ಹದಿನಾಲ್ಕು ರೀ.
ಹದ್ನಾಲ್ಕು ರೀ. ಖರೀದಿಗಾರ ಏನ್ ಕೇಳಾಕತ್ತಾರ?
ಇವು ಹನ್ನೆರಡುವರೆ ಹಿಂಗ್ ಕೇಳ್ತಾರ.
ಹನ್ನೆರಡುವರೆ ಏನ್ ಕೇಳ್ತಾರ. ಹಾ, ನಮಸ್ಕಾರ. ಹೇಳಿ. ನಮಸ್ಕಾರ ಏನಾರ?
ನಮಸ್ಕಾರ.
ಇಲ್ಲ, ಯಾವ್ದ್ರ ಏನಾರ?
ನಮ್ದು ಬದಾಮಿ ಆಗಲ್ರಿ.
ಹಾರ್ಗಲ್ರಿ. ಎಷ್ಟ್ ಮರಿ ತಂದ್ರಿ ಏನಾರ?
ಒಂದ್ ನಾಲ್ಕು ತಿಂಗ್ರಿ.
ಹೌದ್ರಾ? ಹ್ಮ್ ಹ್ಮ್ ಹೆಂಗೈತ್ರಿ ಮಾರ್ಕೆಟ್ ಇವತ್ತು?
ಮಾರ್ಕೆಟ್ ಎಲ್ಲ ಏನಿಲ್ಲ, ಖಾಲಿ ರೀ.
ಡೌನ್ ಐತಿ ಅದಲ್ರಿ ಇವತ್ತು?
ಡೌನ್ ಐತಿ.
ಯಾಕಂದ್ರ ಮಾಲ್ ಜಾಸ್ತಿ ಬಂದಿದ್ದಕ್ಕ ಇವತ್ತು ಖರೀದಿಗಾರ ಕಮ್ಮಿ ಅದಾರ ಇವತ್ತು.
ಮಾಲ್ ಜಾಸ್ತಿ ಐತಿ, ಡೌನ್ ಐತಿ ಎಲ್ಲ. ಹಾ, ಖರೀದಿದಾರ ಕಮ್ಮಿ ಆರ ಅಂದ್ರ ಮರಿ ಆಟ ಮಾರಾಕತ್ತ, ದೊಡ್ಡ ಮರಿ ಯಾವ ಮಾರೋದು.
ಖರೀದಿಗಾರ ಕಮ್ಮಿ ಅದಾರ. ಹ್ಞೂನ್ರಿ. ಹೌದನ್ರಿ? ಹಾ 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 ಈಗ ಏನ್ ಹೇಳ್ಯಾರ?
ಈಗ ಹದಿನಾಲ್ಕು ಕೇಳಕತ್ತಾರ.
ಹದ್ನಾಲ್ಕರ. ಖರೀದಿಗಾರ ಹೆಂಗ್ ಕೇಳಾಕತ್ತಾರ?
ಹತ್ತು ಸಾವಿರ ಅಂತ ಕೇಳ್ತಾರ.
ಹತ್ತು ಸಾವಿರ ಅಂತ ಕೇಳ್ತಾರ. ನಮಸ್ಕಾರ.
ನಮಸ್ಕಾರ.
ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾ ಜನ ಒಂದು ಕುರಿ ಮರಿಗಳು, ಒಂದು ಬಿಳಿ ಮರಿಗಳು, ಆಮೇಲೆ ಕರಿ ಮರಿಗಳು, ಆಮೇಲೆ ಹೊಳ್ಳಿ ಒಂದು ಕೆಂಪ್ ಕಲರ್ ಮರಿಗಳು, ತುಂಬಾ ಒಂದು ಮರಿಗಳು ಮಾರ್ಕೆಟ್ ನಲ್ಲಿ ಆಗಮಿಸಿದಾವೆ. ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ವೀಕ್ಷಕರೇ, ಎಲ್ಲಾ ಒಂದು ಕುರಿ ಮರಿಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ತಾ ಇದ್ದಾರೆ. ಹಾಗೆ ನೀವು ಈ ಒಂದು ಮಾಹಿತಿಯನ್ನ ತಿಳ್ಕೋದ್ರ ಜೊತೆಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೆ ಬೇರೆ ವಿಡಿಯೋಗಳನ್ನ ಮಾಡೋದಕ್ಕೆ ತುಂಬಾ ಪ್ರೋತ್ಸಾಹ ಸಿಗುತ್ತದೆ. ಹೀಗಾಗಿ ಆದಷ್ಟು ಬೇಗ ತಾವು ಪ್ರೋತ್ಸಾಹ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡೋದ್ರಿಂದ ನಮ್ಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ವಿಡಿಯೋಗಳನ್ನ ಮಾಡೋದಕ್ಕೆ ಅನುಕೂಲವಾಗುತ್ತದೆ. ಯಾವ್ರಿ ಏನಾರ?
ಆರಲ್ಲ.
ಹಾ, ಬದಾಮ್ರಿ.
ಬದಾಮಿ.
ಎಷ್ಟ್ ಮರಿ ತಂದ್ರಿ?
ಮೂವತ್ತ್ ಮೂರೇನ.
ಮೂವತ್ ಮರಿ ತಂದ್ರಿ. ಹಾ, ಎಷ್ಟ್ ತಿಂಗಳಿದ್ದಾವ್ರಿ?
ನಾನು ಒಂಬತ್ತು ತಿಂಗಳು ಅದಾವೆ, ಆರು ತಿಂಗಳು ಅದಾವೆ.
ಹ್ಞೂನ್ರಿ.
ಒಂಬತ್ತು ತಿಂಗಳು ಆರು ತಿಂಗಳು ಕೊಡೋದ.
ಹೌದನ್ರಿ? ಹಾ ಹಾ ಏನ್ ರೇಟ್ ಹೇಳಿರಿ?
ನಾಲ್ಕು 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 ಆತ ಒಂಬತ್ತು ಅದಾವು.
ಒಂಬತ್ತುವರೆ. ಹಾ, ಈಗ ಮಾರ್ಕೆಟ್ನಾಗ ಏನ್ ರೇಟ್ ಐತ್ರಿ?
ಒಂದೊಂದು ಹತ್ತುವರೆ. ಮುಗಿದಂಗ ಅದಾವ.
ಮರಿ ಇದ್ದಂಗ. ಈಗ ನೀವೇನ್ ಹೇಳ್ತೀರಿ?
ಒಂಬತ್ತುವರೆ ಅಣ್ಣ.
ಒಂಬತ್ತುವರೆ ಹೇಳ್ತೀರಿ. ಹಾ ಹಾ ಈಗ ಕೇಳುವಾರ ಹೆಂಗ್ ಕೇಳ್ತಾರ?
ಹೇಳ್ತಾರಣ್ಣ, ಎಂಟೂವರೆ ಏಳುವರೆ.
ಐದುವರೆ. ನೋಡಿ ವೀಕ್ಷಕರೇ, ಮಾರ್ಕೆಟ್ ನಲ್ಲಿ ಜಾಸ್ತಿ ಒಂದು ಕುರಿಗಳ ಒಂದು ತೊಗೊಂಬಂದಿರೋದ್ರಿಂದ ಇವತ್ತ ಒಂದು ಆಲ್ಮೋಸ್ಟ್ ಅಲ್ಲೆಲ್ಲ ಖರೀದಿಗಾರ ಕಮ್ಮಿ ಇದಾರೆ ಅಂತ ಹೇಳ್ತಾ ಇದಾರೆ. ಖರೀದಿಗಾರ ಕಮ್ಮಿ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ಒಂದು ಆಲ್ಮೋಸ್ಟ್ ಅಲ್ಲಿ ಇವತ್ತೊಂದು ಟಗರು ಮರಿಗೆ, ಒಂದು ಹೆಣ್ಣು ಮರಿಗಳಿಗೆ ಒಂದು ರೇಟ್ ಕಮ್ಮಿ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗಾಗಿ ಯಾವ್ದ್ರಿ ಅನ್ನೋದು? ಯಾವ್ದ್ರಿ ಅದು?
ನಮ್ದು ಮಾಗಡಿ ಸರ್.
ಮಾಗಡಿ ಏನ್ರಿ? ನಿಮ್ಮ ಹೆಸರು ಏನಂದ್ರಿ ಅನ್ನೋದು?
ನಮ್ಮ ಹೆಸರು ಸುರೇಶ್ ಅಂತ
ಸುರೇಶ್ ಅವ್ರು. ಎಷ್ಟು ಮರಿ ತಿಂದ್ರಿ ಅನ್ನೋದು?
ಸರ್. ಇವಾಗ ಒಂದು ಹತ್ತು ತಗೊಂಡಿದ್ದೀವಿ, ನೋಡ್ತಾ ಇದೀವಿ.
ಹ್ಞೂ ರೀ. ಹಾ ಹಾ ಈಗ ನೀವು ಖರೀದಿಗಾರರು.
ಖರೀದಿಗಾರ ನಾವು.
ಹಾ ಹಾ ಈಗ ಊರ ಇದೆ.
ಮೂರು
ಹಾ, ಈಗ ನಿಮ್ಮ ಒಂದು ಎಷ್ಟು ರೇಟಿಗೆ ತಗೊಂಡಿದ್ರಿ ಮರಿಗಳ?
ಇವಾಗ ಹನ್ನೆರಡು ಸಾವಿರದಂಗೆ ಹತ್ತು ಮರಿ ತಗೊಂಡಿದ್ದೀವಿ. ಒಂದ್ ಮರಿ ಬಿಟ್ಟು, ಅದೊಂದ್ ಮರಿ ಬಿಟ್ಟು ಹತ್ತು ಮರಿ ತಗೊಂಡಿದ್ದೀವಿ.
ಹ್ಮ್, ಹೌದನ್ರಿ? ಹಾ ಹಾ, Okay okay.
ಇನ್ನೂ ಒಂದು ಹತ್ತು ಮರಿ ಬೇಕು, ನೋಡ್ತಾ ಇದೀವಿ.
ಹ್ಮ್ ಹ್ಮ್ ಈಗ ನೀವು ಇಲ್ಲಿಂದ ಸಾಕಾಣಿಕೆಗೆ ಅಥವಾ ಸಾಕಾಣಿಕೆ?
ನಾವು ಸಾಕಾಣಿಕೆ ಸರ್, ಸಾಕಾಣಿಕೆ ನಾವು ತಗೊಂಡು ಸಾಕೋದು, ಸಾಕಿ ಮುಂದೆ ಮಾರೋದು.
ಹ್ಮ್ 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 ಮತ್ತೆ ಅವನ ಬೆಳೆಸ್ಬಿಟ್ಟೆ ಮತ್ತೆ ರೇಟ್ ಬಂದಾಗ ಮತ್ತೆ ಮಾರೋದು.
ಬಕ್ರಿ ಬಕ್ರಿ ಹಬ್ಬ ಬಕ್ರಿ ಹಬ್ಬ ಟೈಮ್ಗೆ ರೇಟ್ ಬಂದಾಗ ಮಾರ್ಬೇಕು. ಬಕ್ರಿ ಹಬ್ಬ ಅಂತೇನಿಲ್ಲ, ರೈಟ್ ಯಾರು ಬಂದ್ರೆ ಅಲ್ಲೇ ಕೊಡ್ತೀವಿ.
ಹೌದು. ಹಾ, What rate ಬಂದ್ರೆ ಕೊಟ್ಟ.
ಮಾಗಡಿ ಬಂದ್ರೆ ಮಾಗಡಿ ಅಲ್ಲೇ ಕೊಡ್ತೀವಿ.
ಹ್ಮ್, ಮಾಗಡಿ ಅಂದ್ರೆ ಮೈಸೂರು ಕಡೆ, ರಾಮನಗರ ಡಿಸ್ಟ್ರಿಕ್ಟ್.
ಮೈಸೂರು ರಾಮನಗರ ಡಿಸ್ಟಿಕ್, ರಾಮನಗರ ಡಿಸ್ಟಿಕ್, ಬೆಂಗಳೂರಿಂದ ಮಾಗಡಿ ಕೆಂಪೇಗೌಡರು ಅವರು.
ಹಾ ಹಾ, ಹೋ ಹೋ ಓ ಸಾಹೇಬ್ರ.
ಹಾ, ಅವರು ಅಲ್ಲಿಂದ ಇಲ್ಲಿ ಬರ್ತೀವಿ ಐನೂರು ಕಿಲೋಮೀಟರ್.
ಓಕೆ. ಒಬ್ಬೊಬ್ಬ ಐದ್ನೂರು ಕಿಲೋಮೀಟರ್.
ಅಲ್ಲಿಂದ ಇಲ್ಲಿ ಐನೂರು ಕಿಲೋಮೀಟರ್. ನಮ್ಮ ಬಹಳ ಮಂದಿ ಬಂದವ್ರೆ.
ಹೌದ್ರಿ. ಬೆಂಗಳೂರು ಈಗ ನಮ್ಗೂ ಒಬ್ರು,
ಚನ್ನಪಟ್ಟಣ, ರಾಮನಗರ, ಮಂಡ್ಯ, ಮೈಸೂರು ಎಲ್ಲ ಬರ್ತಾರೆ ಇಲ್ಲಿ.
ಹೌದ್ರಿ, ಈಗ ನಮ್ಗೂ ಒಬ್ರು ಬೆಂಗಳೂರಿಂದ ಫೋನ್ ಹಚ್ಚಿದ್ರಿ.
ಹಾ ಹಾ
ಈಗ ನಾವು ವಿಡಿಯೋ ಮಾಡೋದಕ್ಕೆ, ನೀವು ಈಗ ವಿಡಿಯೋ ಮಾಡ್ತಾ ಇದ್ರ, ನಮ್ಗೊಂದ್ ಎರಡ್ನೂರ್ ಮರಿ ಬೇಕು ಅಂದ್ರೆ ಆಯ್ತು ಬನ್ನಿ, ಯಾರು ಬಿಡ ಅಂತಾರೆ. ಅಮೀನಗಡ ಅಮೀನಗಡ ಶೀಪ್ ಮಾರ್ಕೆಟ್ ಬಂದ್ರೆ ಇಲ್ಲಿ ತುಂಬಾ ಜನ ಖರೀದಿಗಾರರು ಇರ್ತಾರೆ, ಆಮೇಲೆ ಈ ಕಡೆ ಮಾರಾಟಗಾರರು ಇರ್ತಾರೆ, ನೀವು ಖರೀದಿ ಮಾಡಬಹುದು ಅಂತ ಹೇಳಿದ್ರಿ.
ಸಿಗ್ತಾವೆ ಇಲ್ಲಿ. ಹೌದು. ಹಾ,
ತಮ್ಮ ಹೆಸರು ಏನಂದ್ರೆ ಏನಾರು?
ಸುರೇಶ್.
ನಮಸ್ಕಾರ ನೋಡಿ ವೀಕ್ಷಕರೇ, ಇವತ್ತ ರಾಮನಗರ, ಚನ್ನಪಟ್ಟಣ, ಮೈಸೂರು, ಹಾಸನ ಆ ಕಡೆಯಿಂದ ಐನೂರು ಆರ್ನೂರು ಕಿಲೋಮೀಟರ್ ಇಂದ ಇವತ್ತ ಖರೀದಿಗಾರರು ಇವತ್ತ ಅಮೀನಗಡ ಶೀಪ್ ಮಾರ್ಕೆಟ್ಗೆ ಆಗಮಿಸಿರ್ತಾರೆ. ಹಾಗೆ ಲೋಕಲ್ ಇದ್ದಂತ ಜನರು ಆಗಮಿಸಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಒಂದು ನಮಸ್ಕಾರ ಏನಾರ, ಯಾವ್ರ ಏನಾರ ನಿಮ್ದು?
ಸುಳ್ಗಾಯಿ.
ಸುಳಿಬಾವ್ರಿ.
ಹ್ಞೂ, ಇವು ಹದಿನೈದು ನೂರು ಅದಾವ ರೀ.
ಎಷ್ಟು ಮರಿ ತಂದ್ರಿ? ಹದಿನೆಂಟು ಮರಿ ಅದಾವ್ರಿ.
ಹ್ಞೂ,
ಹಾ ಹಾ ಏನ್ ರೇಟ್ ಹೇಳಾಕ್ತಾರ?
ಇವು ಹದಿನಾರುವರೆ ಹಂಗೆ ಹೇಳಕತ್ತ.
ಹದಿನಾರುವರೆ ರೀ. ಹಾ, ಈಗ ಖರೀದಿಗಾರ ಹೆಂಗ್ ಕೇಳ್ತಾರ?
ಅವ್ರು ಹದಿಮೂರುವರೆ ಹದಿನಾಲ್ಕರ ಹಂಗೆ ಕೇಳತ್ತ.
ಹದಿಮೂರುವರೆ ಹದಿನಾಲ್ಕರ ಹೆಂಗ್ ಕೇಳ್ತಾರ. ಹ್ಮ್ ಹ್ಮ್ ಇವತ್ತಿನ ಮಾರ್ಕೆಟ್ ಹೆಂಗೈತ್ರಿ?
ಮಾರ್ಕೆಟ್ ಡಿಮ್ ಐತಿ ರೀ.
ಹೌದಲ್ರಿ? ಹೌದ್ರಿ ಹೌದ್ರಿ.
ಡಿಮ್ ಐತಿ.
ಈಗ ನಾವು ಆಲ್ಮೋಸ್ಟ್ ಅಲ್ಲಿ ಈಗ ಎಲ್ಲಾ ಕಡೆ ಎಲ್ಲಾ ರೈತರನ್ನ ಎಲ್ಲಾ ವಿಚಾರ ಮಾಡಿದ್ವಿ, ಎಲ್ಲಾರು ಹಾಗೆ ಹೇಳ್ತಾರೆ ಇವತ್ತು ಮಾಲು ಜಾಸ್ತಿ ಬಂದೈತಿ, ಖರೀದಿಗಾರ ಕಮ್ಮಿ ಅದಾರ, ಹಿಂಗಾಗಿ ಇವತ್ತು ಇವತ್ತು ಮಾರ್ಕೆಟ್ ಬಿದ್ದೈತೆ ಅಂತ ಹೇಳ್ತಾರ.
ಹ್ಞೂ, ಹೌದು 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 ರೀ, ಹೌದು.
ಹೌದಲ್ರಿ? ಹಿಂಗಾಗಿ ಈಗ ಹೋದ ವಾರಕ್ಕೆ ಈ ವಾರಕ್ಕೆ ಹೋಲಿಸಿದ್ರೆ ಹೆಂಗಾಗತ್ತೆ? ಹೋದ ವಾರ ಚಲೋ ಐತೆ.
ಕಡಿಮೆ ಐತಿ. ಹೋದಾರು ಚಲೋ ಐತಿ ರೀ, ಈ ವಾರ ಕಡಿಮೆ.
ಹ್ಮ್, ಈಗ ನನ್ ಪ್ರಕಾರ ಈ ವಾರ ಖರೀದಿಗಾರ ಜಾಸ್ತಿ ಅದಾರ, ಮಾಲ್ ಕಮ್ಮಿ, ಮಾಲ್ ಜಾಸ್ತಿ ಬಂದೈತಿ,
ಕಡಿಮೆ ಕಡಿಮೆ ಬಂದ. ಮಾಲ್ ಜಾಸ್ತಿ ಐತ್ರಿ, ತೊಗೊಳೋರು ಕಡಿಮೆ ಐತಿ.
ಹೋದ ವಾರ ಕಮ್ಮಿ ಅದಾರ. ಹ್ಮ್ ಹ್ಮ್ ಇವತ್ತ ಎಷ್ಟ್ ಮರಿ ಅದಾರ ಈಗ?
ಇವು ಹದಿನೈದು.
ಹದಿನೈದು ಮರಿ ಅದಾರ.
ಹಾ,
ಈಗ ಹೆಂಗ ಒಂದ್ ಒಂದ್ರ ತಲೆ ಮ್ಯಾಗ ಕೊಡ್ತಿರೋ ಅಥವಾ ಏನ್ ಎಲ್ಲಾ ಅಕ್ಕನ ಕೊಟ್ಟು ಬಿಡ್ತಾರ?
ತಲೆ ಮ್ಯಾಗ ಬಂದ್ರೆ ತಲೆ ಮ್ಯಾಗ ಕೊಡ್ತೀರಿ, ಒಂದ್ ಉಸು ಕುಸು ಅಂದ್ರೆ ಉಸು ಕುಸು ಕೊಡ್ತೀವಿ.
ಹ್ಮ್, ಎಷ್ಟ್ ಅದಾವ ಮರಿ? ಒಮ್ಮಾಕ್ಲಿ ಅಂದ್ರೆ ಒಮ್ಮಾಕ್ಲಿ ಕೊಡ್ತಾರೆ.
ಹ್ಞೂ,
ಹ್ಮ್, ಓಕೆ, ನಮಸ್ಕಾರ.
ನಮಸ್ಕಾರ.
ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾ ಜನ ಒಂದು ಮರಿಗಳನ್ನ ತಮ್ಮ ಸಾಕಾಣಿಕೆ ಮಾಡಿದ ಮರಿಗಳು ಇವತ್ತು ತೊಗೊಂಬಂದಾರ. ಆಮೇಲೆ ಇದನ್ ಮಾಡಿದಾರ.
ಇದು ಮಾಡ್ರಿ.
ಯಾವ್ರಿಂದ ಬಂದ್ರಿ ಏನಾರು?
ನಾವು ಬಾಗಲಕೋಟ್ಲಿಂದ ಬಂದಿರಿ.
ಬಾಗಲಕೋಟೆಯಿಂದ. ಎಷ್ಟ್ ಮರಿಗಳನ್ನ ತಂದಿರಿ?
ಒಂದ್ ಐವತ್ ಮರಿ ತಗೊಂಬಂದಿದ್ರಿ.
ಹ್ಞೂ ರೀ,
ಇದ್ರ ಒಂದ್ ಮೂವತ್ ಮರಿ ಕೊಟ್ರಿ, ಇಪ್ಪತ್ ಇಪ್ಪತ್ ಮರಿ ಉಳ್ದಾರಿ.
ಇಪ್ಪತ್ ಮರಿ. ಮೂವತ್ ಮರಿಗಳನ್ನ ಹೆಂಗ್ ಕೊಟ್ರಿ ಈಗ?
ಮೂವತ್ ಮರಿ ಹದಿನಾಲ್ಕು ಸಾವಿರ ಹಂಗ್ ಕೊಟ್ರಿ.
ಹದ್ನಾಲ್ಕು ಸಾವಿರದಂಗ್ ಕೊಟ್ರಿ. ಹಾ, ಈಗ ಅವ್ರು ಹೆಂಗ ಹೇಳ್ತಾರೆ ಮೊದ್ಲು ರೈತರು?
ರೈತರ ಹದಿನೆಂಟುವರೆ ದರ ಹೇಳಿದ್ರಿ, ನಾವ್ ತಗೊಂಡ್ರಿ.
ಹ್ಞೂನ್ರಿ,
ಅದ್ ನೋಡಿ ಕಡಿಮೆ ಮಾಡಿ ಅವ್ರ ಅಂತಲ್ಲಿ ತಗೊಂಡ ಮಾರಿದ್ರಿ.
ಕಡಿಮೆ. ಹಾ ಹಾ ಈಗ ಇವಕ್ಕೆ ಎಷ್ಟು ರೇಟ್ ಹೇಳ್ತಾರೆ?
ಇವು ಮರಿಗೆ ಹದಿಮೂರುವರೆ ಹಂಗ ಹೇಳ್ತೇನ್ರಿ.
ಹದಿಮೂರುವರೆ ಹಂಗ. ಹಾ ಹಾ ಈಗ ಎಷ್ಟ್ ಮರಿ ಅಂತಂದ್ರಿ ಈಗ ಇವು ಓದಿದ್ರದ?
ಈಗ ಇಪ್ಪತ್ ಉಳ್ದಾರಿ. ಐವತ್ ಮರಿಯಲ್ಲಿ ಮೂವತ್ ಮರಿ ಕೊಟ್ಟಿ ಇಪ್ಪತ್ ಮರಿ ಉಳ್ದಾರಿ.
ಹ್ಮ್, ಇಪ್ಪತ್ ಮರಿ. ಈ ಎಷ್ಟ್ ತಿಂಗಳ ಮರಿ ಅದು?
ಇವು ಮರಿ ಇರ್ಬೇಕ್ರಿ ಒಂದ್ ಎಂಟು ಎಂಟೂವರೆ ತಿಂಗಳು.
ಎಂಟೂವರೆ ತಿಂಗಳು. ಈಗ ಇವನೇ ಸಾಕಾಣಿಕೆ ಹೋಯ್ತಾರ ಏನ್ ವ್ಯಾಪಾರಕ್ಕೋಸ್ಕರ ಸಾಕೋರ?
ಎಲ್ಲಾ ಸಾಕೋರ್ ಹೋಯ್ತಾರಿ.
ಆಮೇಲೆ ಇವನ
ವ್ಯಾಪಾರಗಂದ್ರೆ ರೇಟ್ ಕಡಿಮೆ ರೀ, ಸಾಕೋರು ಸ್ವಲ್ಪ ತುಟ್ಟಿ ತಗೊಳ್ತಾರಿ.
ಹ್ಮ್ ಹ್ಮ್ ಈಗ ಇವನ್ನ ತಗೊಂಡ್ಬಿಟ್ಟು ಇವ್ರು ಮತ್ತೆ ಸಾಕಾಣಿಕೆ ಮಾಡಿ ಮತ್ ಮತ್ ಹೆಚ್ಚಿನ ರೇಟ್ ಹಾ ಹಬ್ಬಕ್ ಮಾರ್ತಾರ.
ಆ ಸಾಕಿ ಸ್ವಲ್ಪ ತೂಕ ಬಂದಾಗ ಮತ್ತ್ ಮಾರ್ತಾರಿ. ಕುರ್ಬಾನಿ ಸಂತಿ ಒಳಗ ಹಬ್ಬದಾಗ ಮಾರ್ತಾರ.
ಓಕೆ, ನಮಸ್ಕಾರ ಸರ್. ನೋಡಿ ವೀಕ್ಷಕರೇ, ಈಗ ತುಂಬಾ ಜನ ರೈತರು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ಹಾಗೆ ನಾವು ಅವರ ಒಂದು ಅನಿಸಿಕೆಯನ್ನ ಈಗ ನಿಮ್ ಮುಂದೆ ವ್ಯಕ್ತಪಡಿಸಿದ್ದೇವೆ. ಅವರು ಏನ್ ಹೇಳಿದಾರೆ ಅದ್ರ ಬಗ್ಗೆ ಈಗ ನೀವೆಲ್ಲ ಕೇಳ್ತಾ ಇದ್ರೆ ನೀವು ಸ್ವಲ್ಪ ಅದ್ರ ಬಗ್ಗೆ ವಿಚಾರ ಮಾಡಿ. ನಮಸ್ಕಾರ ಏನಾರ, ಯಾವ್ರಿ?
ನಮಸ್ಕಾರ ರೀ, ನಂದಕೇಶ್ವರ.
ನೆನ್ಕೇಶ್ವರ. ನಿಮ್ಮ ಹೆಸರು ಏನ್ರ ಅನ್ನಾರ?
ಫಕೀರಪ್ಪ ಹೊಲಿಸ್ಕಿರ್ರಿ.
ಉಪ್ಪುಕಿರಪ್ಪಲ್ ಸೇರವ್ರ. ಎಷ್ಟ್ ಮರಿ ತಂದಿರಿ?
ಒಂದ್ ಹದಿನೈದು ಮರಿ ತೆಗಿತೀವ್ರಿ.
ಹದಿನೈದು ಮರಿ ತಂದಿ. ಹೆಂಗ್ ಮಾರಿದ್ರಿ?
ಹತ್ತುವರೆ ಹೆಂಗ್ ಕೊಟ್ಟಿವಿ.
ಹತ್ತುವರೆ ಹೆಂಗ್ ಕೊಟ್ರಿ? ಇನ್ ಎಷ್ಟು ಹೋದವ್ರಿ?
ಇನ್ನು ಮೂರು ಅದಾವ್ರಿ.
ಹೌದ್ರಿ. ಆ ಇದನ್ನ ಹೆಂಗ್ ಕೇಳಾಕತ್ರಿ?
ಇದ್ರ ಒಂಬತ್ತುವರೆ ಕೇಳ್ತಾರೆ, ಹತ್ತಕ್ಕೆ ಕೇಳ್ತಾರೆ, ಹತ್ತುವರೆ.
ಹತ್ತುವರೆ ಕೇಳ್ತಾರೆ. ಈಗ ಮತ್ ನೀವು ಪಾಪ ಕಷ್ಟಪಟ್ಟು ಎಲ್ಲಾ ಬೆಳೆಸಿರಿ, ಎಲ್ಲಾ ಮಾಡ್ರಿ, ನಿಮ್ಗ್ ವರ್ಕೌಟ್ ಆಗದೆ ಒಂದ್ ರೇಟ್ ಬೇಕಲ್ಲ, ಹೌದಲ್ರಿ?
ಇವತ್ತು ಬಜಾರ್ ಡೌನ್ ಐತ್ರಿ. ಹ್ಞೂ ರೀ, ಡೌನ್ ಐತಿ.
ಹೌದ್ರಿ. ಈಗ ಎಲ್ಲಾ ರೈತರು ಪಾಪ ಎಲ್ಲಾ ಹಂಗೆ ಹೇಳಾಕತ್ತಾರ.
ಹೌದ್ರಿ, ಕಮ್ಮಿ ಅದ ರೀ, ಅದಕ್ಕೆ ಭಾಳ ಭಾಳ ಅಂತ.
ಇವತ್ ಖರೀದಿಗಾರ ಕಮ್ಮಿ ಅದಾರ, ಹೌದಲ್ರಿ? ಹಾ, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಬದುಕು. ಇವು ಎಷ್ಟ್ ತಿಂಗಳದ ಅದಾರ?
ಇವು ಒಂದ್ ನಾಲ್ಕು ತಿಂಗಳ ಮರಿ ಅದಾವ್ರಿ.
ನಾಲ್ಕು ತಿಂಗಳ ಮರಿ ಅದ.
ಹ್ಞೂ ರೀ.
ಹಾ ಹಾ ನಮಸ್ಕಾರ ಅಣ್ಣ.
ನಮಸ್ಕಾರ.
ನೋಡಿ ವೀಕ್ಷಕರಿಗೆ, ಸಾಕಾಣಿಕೆ ಕುರಿ ಸಾಕಾಣಿಕೆದಾರರು ತಮ್ಮ ಒಂದು ಅಭಿಪ್ರಾಯವನ್ನ ಇಲ್ಲಿಗೆ ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದಾರೆ. ಮತ್ತೆ ಈಗ ಎಲ್ಲಾ ರೀತಿಯೊಳಗು ನಾವೆಲ್ಲ ವಿಚಾರ ಮಾಡಿದ್ವಿ, ಇವತ್ತು ಮಾರ್ಕೆಟ್ ಡೌನ್ ಅಂತ ಹೇಳ್ತಾ ಇದಾರೆ. ಬಟ್ ಅಮೀನಗಡ ಒಂದು ಮಾರ್ಕೆಟ್ ಅಲ್ಲಿ ಹೆಚ್ಚಾನೆಚ್ಚು ಒಂದು ಟಗರು ಮರಿಗೆ ತುಂಬಾ ಒಂದು ವ್ಯಾಲ್ಯೂ ಐತಿ ಇಲ್ಲಿ. ಈಗ ನೀವು ಕೆಲವೊಂದು ರೈತರುಗಳನ್ನ ವಿಚಾರ ಮಾಡಿದ್ರೆ ಖರೀದಿಗಾರರು ಇಲ್ಲಿ ರಾ ರಾ ಇದು ಏನು ರಾಮನಗರ, ಮೈಸೂರು, ಹಾಸನ, ಮೈಸೂರು, ಆಮೇಲೆ ಬೆಂಗಳೂರು, ತುಂಬಾ ತುಂಬಾ ಸಾವಿರ ಕಿಲೋಮೀಟರ್ ದೂರದಿಂದ ಬಂದು ಇವತ್ತ ಅಮೀನಗಡ ಮಾರ್ಕೆಟ್ ನಲ್ಲಿ ಇವತ್ತು ಖರೀದಿ ಮಾಡ್ತಾ ಇದ್ದಾರೆ. ನೀವು ನೋಡಿ, ನೀವೇ ಈಗ ನೋಡಿ ಮಾರ್ಕೆಟ್ ಅಲ್ಲಿ ಇಲ್ಲಿ ಒಂದು ಎರಡ್ ತಿಂಗಳು ಮೂರ್ ತಿಂಗಳು. ಎಲ್ಲಿಂದ ಬಂದ್ರ ಅಣ್ಣಾರ?
ಅಣ್ಣ, ನಾವು ತುಮಕೂರು ಜಿಲ್ಲೆ,
ತುಮಕೂರು. ಯಾವ ತಾಲೂಕು?
ಗುಬ್ಬಿ ತಾಲೂಕು,
ಗುಬ್ಬಿ ತಾಲೂಕು. ಯಾವ್ರಣ್ಣ?
ಕೆ ಎಸ್ ಪುರ
ಜೋಸ್ಪುರ. ಎಷ್ಟು ಮರಿ ಇದೆ ಅಂತ ತಗೊಂಡ್ರೆ?
ಅಣ್ಣ, ಒಂದು ಇಪ್ಪತ್ತು ತಗೊಂಡಿದ್ವಿ.
ಇಪ್ಪತ್ ಮರಿ ತಗೊಂಡ್ರ. ಏನ್ ರೇಟ್ ತಗೊಂಡಿದ್ರ?
ಅಣ್ಣ, ರೇಟ್ ಜಾಸ್ತಿ ಅಣ್ಣ ಈ ಸರ್ತಿ.
ಏನ್ ಮತ್ತೆ ಇವತ್ತು ಮಾರ್ಕೆಟ್ ಅಲ್ಲಿ ರೇಟ್ ಕಮ್ಮಿ ಅಂತ ಹೇಳ್ತಾ ಇದಾರೆ, ಮಾಲು ಜಾಸ್ತಿ ಬಂದಿದೆ, ಖರೀದಿಗಾರ ಕಮ್ಮಿ ಇದಾರೆ ಅಂತ ಹೇಳ್ತಾ ಇದಾರೆ.
ತಾಂಡಿಲ್ದರ್ ಹೇಳೋರು ಅಷ್ಟೇ, ರೈತ ಕಡಿಮೆ ಅಂತ ಅಂಗಡಿಯವ್ರು ಕೇಳಿದ್ರೆ ಅದಕ್ಕಾಗಿ ಹೇಳ್ತಾರೆ.
ಹಾ, ಹಾ ಹಾ ಅಲ್ಲ, ಈ ಖರೀದಿ ಮಾಡಿದ್ರೆ ಅವ್ರಿಗೆ ಅನುಭವ ಇರುತ್ತೆ, ಇಲ್ಲ ಸುಮ್ನೆ ರೇಟ್.
ಹಾ, ಮತ್ತೆ ಬಂದು ಬೇರೆ ಅವ್ರು ಹೇಳ್ತಾರೆ.
ಹಾ ಅದೇ ಅದೇ. ಈಗ ಈಗ ಹೆಂಗಿರ್ತಂದ್ರೆ ಖರೀದಿಗಾರರು ನಮಗೆ ಒಂದ್ ರೂಪಾಯಿ ಉಳಿಲ್ಲ ಅಂತಾರೆ, ಮಾರಾಟಗಾರರು ಏನಂತಾರೆ ನಮ್ಗೆ ಒಂದ್ ರೂಪಾಯಿ ಏನು ಉಳಿಲ್ಲ ಅಂತ ಹಿಂಗ್ ವಿಚಾರ ಮಾಡ್ತಿರ್ತಾರೆ.
ಮಧ್ಯದಲ್ಲಿ ಇರೋರು ಒಂದು ಒಂದ್ ಸಾವಿರ ಉಳಿಲಿ ಅಂತಾರೆ ಅವ್ರಿಗೆ ಸಿಗಕ್ಕೆ.
ಹಾ ಹಾ
ಅವರು ಆ ತರ ಕಡಿಮೆ ಹೇಳ್ತಾರೆ, ಬಜಾರೇ ಇಲ್ಲ ಅಂತ.
ಈಗ ಬೇರೆ ಮಾರ್ಕೆಟ್ ಹೋಲಿಸಿದ್ರೆ ಅಮೀನಗಡ ಮಾರ್ಕೆಟ್ಗೆ ನಿಮ್ಗೆ ಯಾವ್ದು ರೇಟ್ ಕಮ್ಮಿ ಅನ್ಸುತ್ತೆ?
ಅಮೀನ್ಗಢದಲ್ಲಿ ಏನು ಅಂದ್ರೆ ವಿಶೇಷ ಅಂದ್ರೆ ಈ ತಳಿ ಇಲ್ಲೇ ಸಿಗೋದು, ಅದಕ್ಕೋಸ್ಕರನೇ ಬರ್ಬೇಕು.
ಹೌದೌದೌದು. ಹಾ, ಆಮೇಲೆ ಆಲ್ಮೋಸ್ಟ್ ಈ ಮರಿಗಳಿಗೆ ಒಳ್ಳೆ ಬೆಲೆ ಇದೆ. ಬೇರೆ ಕಡೆ ಹೋದ್ರೆ ಇಂತ ಮರಿಗಳು ಸಿಗಲ್ಲ.
ಸಿಗಲ್ಲ, ಅದೊಂದಕ್ಕೋಸ್ಕರ ಇಲ್ಲಿ
ಹಾ, ನೀವು ಎರಡ್ ತಿಂಗಳ ಮರಿ ಕೇಳ್ರಿ, ಎಂಟು ತಿಂಗಳ ಮರಿ ಕೇಳ್ರಿ, ಒಂದ್ ವರ್ಷದ ಮರಿ ಕೇಳ್ರಿ, ಇಲ್ಲಿ ಎಲ್ಲಾ ತರನಾದಂತ ಒಂದು ಮರಿಗಳು ಸಿಗ್ತಾವ ಇಲ್ಲಿ.
ತಿಂಗ್ಳಿಗೆ ಹೆಂಗೆ ರೇಜ್ ಐತದೆ ಬರೀ ಹಂಗೆ.
ಹಾ, ಆಮೇಲೆ ನೀವೇನ್ ಫಾರ್ಮ್ ಮಾಡಿದ್ರ ಹೆಂಗ?
ಈಗ ಫಾರಂ ಹೊಸ್ದಾಗ್ ನಾವು ಮಾಡ್ತಾ ಮಾಡೋಣ.
ನೀವು ಹೊಸದಾಗಿ ಫಾರ್ಮ್ ಮಾಡಿದ್ರ? ಹಾ ಹಾ ಈಗ ನಮ್ಮ ಮರಿಗಳನ್ನು ತಗೊಂಡು ಆಮೇಲೆ ಕಡೆ ಫಾರ್ಮ್ ಅಲ್ಲಿ ಬೆಳೆಸಿ
ಫಾರಂ ಎಲ್ಲ ಬೆಳೆಸೋ ಕಟ್ಟಿ ರೆಡಿ ಮಾಡ್ಬಿಟ್ಟಿದೀವಿ.
ರೆಡಿ ಮಾಡಿದ್ರ?
ತಗೊಂಡೋಗ್ ಕೂಡ
ಹಾ ಹಾ ಆಮ್ ಎಲ್ಲಾ ಮಾಡಿದ್ರ.
ಏನ್ ವ್ಯವಸ್ಥೆ ಮಾಡ್ಬೇಕು ಮಾಡ್ತೀವಿ.
ಈಗ ಹೊಸ ಪ್ರಯತ್ನವನ್ನು ಮಾಡಕತ್ತೀರಿ ಈಗ.
ಪ್ರಯತ್ನ.
ಇರ್ಲಿ ಇರ್ಲಿ, ಒಳ್ಳೇದಾಗ್ಲಿ. ನಿಮ್ ಹೆಸರು ಏನಂದ್ರೆ?
ವಾಸು.
ವಾಸವ್ರೆ, ನಿಮ್ ಫಾರ್ಮಿಗೆ ನಾವ್ ಬರ್ತೇವೆ ಒಂದ್ಸಾರಿ.
ಸರಿ ಬನ್ನಿ ಆಯ್ತು.
ನಿಮ್ ನಂಬರ್ ಹೇಳಿ.
Seven three five three seven nine sorry seven nine six seven six zero.
ಹಾ okay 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 okay. ನೋಡಿ ವೀಕ್ಷಕರೇ, ಇವತ್ತ ಒಂದ ಮೈಸೂರಿಂದ ತುಂಬಾ ಜನ ಒಂದ ಇವರು ಬಂದಿದ್ದಾರೆ. ಆಮೇಲೆ ಇವರು ತುಮಕೂರಿಂದ ಬಂದಿದ್ದಾರೆ. ಹೀಗಾಗಿ ಮೈಸೂರು ಆಮೇಲೆ ತುಮಕೂರು ಬೇರೆ ಕಡೆಯಿಂದ ಬಂದು ಖರೀದಿ ಮಾಡ್ಕೊಂಡು ಟಗರು ಮರಿಗಳನ್ನ ಈಗ ಇಲ್ಲಿ ಖರೀದಿಗಾರರು ಲೋಡ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಮರಿಗಳು ಒಂದೊಂದು ಗಾಡಿಯಲ್ಲಿ ಏನಿಲ್ಲ ಅಂದ್ರೂ ಒಂದು ಒಂದು ಕೆಳಗಡೆ ಒಂದು ಐವತ್ತು, ಮೇಲ್ಗಡೆ ಐವತ್ತು, ಒಂದೊಂದು ಗಾಡಿಯಲ್ಲಿ ಒಂದೊಂದು ನೂರು ಮರಿಗಳನ್ನ ಆ, ತುಂಬಿದ್ದಾರೆ. ಇದೇ ತರನಾಗಿ ಇವರು ಇಲ್ಲಿ ಸಣ್ಣ ಮರಿಗಳನ್ನ ಖರೀದಿ ಮಾಡ್ಕೊಂಡು ತಮ್ಮ ಫಾರ್ಮ್ ಹೌಸ್ ಅಲ್ಲಿ ತೆಗೆದುಕೊಂಡೋಗಿ ಫಾರ್ಮ್ ಅಲ್ಲಿ ಒಂದು ಮರಿಗಳನ್ನ ಒಂದು ಬೆಳೆಸ್ಬಿಟ್ಟು ಆಮೇಲೆ ದೊಡ್ಡದಾಗಿ ರೇಟ್ಗೆ ಇವರು ಮಾರ್ತಾರೆ. ಆಮೇಲೆ ಅದೇ ತರನಾಗಿ ಇಲ್ಲಿ ತುಂಬಾ ಜನ ಗಾಡಿಗಳನ್ನ ಈಗ ನೀವು ನೋಡ್ತಾ ಇದ್ರಿ. ಹಿಂಗಾಗಿ ಹಾ ಯಾವ್ರೇನ?
ಅಯ್ಯ, ನಾವು ಬೆಂಗಳೂರು ಪಕ್ಕ ಹೆಸರುಘಟ್ಟ.
ಹೆಸರುಘಟ್ಟ. ನಿಮ್ಮ ಹೆಸರೇನ್ರಿ ಅಣ್ಣ?
ಆನಂದ್ ಕುಮಾರ್ ಅಂತ.
ನಮ್ ಎಷ್ಟ್ ಮರಿಗಳನ್ನ ತೊಗೊಂಡ್ರಿ?
ನಾವೊಂದು ಐವತ್ತು ತಗೊಂಡಿದ್ದೀವಿ.
ಐವತ್ ಮರಿಗಳನ್ನ. ಏನ್ ಸಾಕಾಣಿಕೆ ವ್ಯಾಪಾರ?
ಸಾಕಾಣಿಕೆ ಸಾಕಾಣಿಕೆ.
ಸಾಕಾಣಿಕೆ ಓನ್ಲಿ ಮರಿಗಳನ್ನ ಅಷ್ಟೇ. ನೀವು ಅಲ್ಲಿಂದ ಇಲ್ಲಿ ಮಠ ಬಂದಿರಲ್ಲ, ನಿಮ್ಗೆ ಇಲ್ಲಿ ಅಮೀನಗಡದಲ್ಲಿ ಏನು ವಿಶೇಷ?
ಫಸ್ಟ್ ಟೈಮ್ ಬಂದಿದ್ದು ನಾವು, ಒಂದ್ ಖುಷಿಗ್ ಬಂದಿದೀವಿ.
ಹಾ ಹಾ ಹೇಳ್ರಿ.
ನಾವೊಂದು ಖುಷಿಗೆ ಬಂದಿದೀವಿ, ಎಂಜಾಯ್ ಮಾಡ್ತಿದೀವಿ, ನಾವು ಖುಷಿ ಸಾಕ್ತಾ ಇದೀವಿ.
ಹ್ಞೂ ಹ್ಮ್
ವ್ಯಾಪಾರಕ್ಕೆ ಲಾಭಕ್ಕೆ ಅಂತ ಉದ್ದೇಶಕ್ಕೆ ಸಾಕ್ತಾ ಇಲ್ಲ ನಾವು.
ಹಾ
ಇದು ಫಸ್ಟ್ನೇ ಟೈಮು ಅವ್ರ ಡೀಲರ್ ಕಡೆ ತರ್ಸ್ಕೊಂಡಿದ್ದು, ಎರಡನೇ ಟೈಮ್ ನಾವೇ ಅಲ್ಲಿಗೆ ಹೋಗೋಣ ಅಂತ ಇಲ್ಲಿ ಬಂದ್ವು,
ಹ್ಞೂ ಅಮೀನ್ಗಡಕ್ಕೆ ಬಂದು ಇಲ್ಲಿ ಏನ್ ವಿಶೇಷತೆ ಐತಿ ಒಂದ್ಸರಿ ನೋಡೇ ಬರೋಣ, ಇಲ್ಲಿ ಏನೈತಿ, ಇಲ್ಲಿದೊಂದು ವಾಸ್ತು ಒಂದು ನಿಜಾಂಶ ಏನಂದ್ರೆ ತಿಳ್ಕೊಳ್ಳೋಣ ಅಂತ ಬಂದಿದ್ರ.
ನೋಡೇ ಬಿಡೋಣ ಅಂತ ತಗೊಂಡು. ಹೌದು, ನಾವು ಖುಷಿಗೆ ಸಾಕ್ತಾ ಇರೋದು ನಾವು.
ಆಲ್ಮೋಸ್ಟ್ ಆಲ್ ಅಲ್ಲಣ್ಣ, ಇನ್ನೊಂದ್ ಏನಂದ್ರೆ ಈಗ ಬೇರೆ ಕಡೆ ನಾವು ಮಾರ್ಕೆಟ್ ಅಲ್ಲಿ ಅಡ್ಡಾಡ್ತೇವೆ, ಬಟ್ ಅಮೀನ್ಗಡದಲ್ಲಿ ಎಲ್ಲಾ ರೀತಿಯ ಮರಿಗಳು ಸಿಗ್ತವೆ.
ಹಾ
ಬಟ್ ನೀವು ಬೇರೆ ಮಾರ್ಕೆಟ್ ಹೋದ್ರೆ ಸಿಗಲ್ಲ. ಆಲ್ಮೋಸ್ಟ್ ಶೀಪ್ ಮಾರ್ಕೆಟ್ಗೆ ಅಮೀನಗಡ ಎತ್ತಿದ ಕೈ. ಆಮೇಲೆ ಇಲ್ಲಿ ತುಂಬಾ ಜನ ಒಂದು ನೀವು ಬೇಕಾದ ಮರಿಗಳು ಕೇಳ್ರಿ, ಎರಡ್ ತಿಂಗಳ ಮರಿ ಕೇಳ್ರಿ, ನಾಲ್ಕು ತಿಂಗಳ ಮರಿ, ಪ್ರತಿಯೊಂದು ಈಗ ತಾನೇ ಇದ್ರ ಮರಿಗಳು ಸಿಗ್ತಾವೆ.
ಹೌದು, ಇಲ್ಲಿ ಇಲ್ಲಿ
ಹಾ
ಇಲ್ಲಿ ಅನುಭವ ಇರೋರು ಮಾತ್ರ ಬರ್ಬೇಕು.
ಹೌದು.
ಫಸ್ಟ್ ಟೈಮ್ ಬಂದರು ಹಳ್ಳಕ್ ಬಿದ್ರು ಅಂತಾನೆ ಅರ್ಥ.
ಹಾ
ಆಮೇಲೆ ನಾವು ಬೆಳೆ ಬೆಳಗ್ಗೆನೆ ವ್ಯಾಪಾರ ಮಾಡಿ ಖರೀದಿ ಮಾಡುದು, ಜಾಸ್ತಿ ಜಾಸ್ತಿ ಈಗ ಖರೀದಿ ಮಾಡುದು. ಈಗ ನೋಡಿದ್ರೆ ಅದೇ ಮರಿ ಮೂರ್ ಸಾವಿರ ನಾಲ್ಕು ಸಾವಿರ ಕಮ್ಮಿ ಸಿಗ್ತಾ ಇದೆ.
ಹಾ ಹಾ ನೀವು ಬೆಳ ಬೆಳಗ್ಗೆನ ಖರೀದಿ ಮಾಡಿಬಿಟ್ಟಿರ.
ಹೌದು ಹೌದು, ಒಂದೊಂದ್ ದಿನ ಒಂದೊಂದ್ ವ್ಯಾಪಾರ ಒಂಥರ ಇರ್ತದೆ.
ಹೌದೌದು. ಆಮೇಲೆ ರೇಟ್ ಹೆಂಗ ಹೊತ್ತು ಹೆಂಗ್ ಜಾಸ್ತಿ ಆಗುತ್ತೆ ಹಂಗೆ ರೇಟ್ ಸ್ವಲ್ಪ ಡೌನ್ ಹಾಕೊಂತ ಹೋಗುತ್ತೆ.
ಒಂದೊಂದ್ ಬಾರಿ ಕಮ್ಮಿ ಆಗುತ್ತೆ, ಒಂದೊಂದ್ ಬಾರಿ ರೈಸ್ ಆಗುತ್ತೆ.
ಹಾ ಹೌದು ಹೌದೌದು.
ಒಂದೊಂದ್ ಒಂದೊಂದ್ ಸಾತಿ ಬೆಳಗ್ಗೆ ವ್ಯಾಪಾರ ಕಮ್ಮಿ ಇರುತ್ತೆ, ಒಂದೊಂದ್ ಸತಿ ಮಧ್ಯಾಹ್ನದ ವ್ಯಾಪಾರ ಜಾಸ್ತಿ ಇರುತ್ತೆ.
ಹ್ಮ್ ಹೌದು. ಅದು ಡಿಪೆಂಡ್ ಅಪಾನ್ ಖರೀದಿಗಾರರು, ಆಮೇಲೆ ಡಿಪೆಂಡ್ ಅಪಾನ್ ಮಾಲ್ ಬಂದಿರೋ ಮೇಲೆ ಹೋಗುತ್ತೆ.
ಹೌದು ಹೌದು,
ಇವತ್ತು ಮಾರ್ಕೆಟ್ ನಲ್ಲಿ ಮಾಲ್ ಜಾಸ್ತಿ ಇದೆ, ಖರೀದಿಗಾರರು ಕಮ್ಮಿ ಇದಾರೆ ಇವತ್ತು.
ಜಾಸ್ತಿ ಇದೆ. ಆಮೇಲೆ ಬೆಳಗ್ಗೆ ಫಸ್ಟ್ ಟೈಮ್ ಬಂದಾಗ ಕೊಂಡುಕೊಳ್ಳೋರು ಜಾಸ್ತಿ ಇದ್ರು, ಆ ತಗೊಂಡ್ಬರ್ತಾರಲ್ಲ ಅವ್ರು ಕಮ್ಮಿ ಇದ್ರು.
ಹ್ಮ್ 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 ಕಮ್ಮಿ ಇದ್ರು.
ಆವಾಗ ವ್ಯಾಪಾರ ರೈಸ್ ಆಯ್ತು.
ಹೌದೌದು.
ಇವಾಗ ನೋಡಿದ್ರೆ ನಾವು ನಮ್ ಆಲ್ರೆಡಿ ಎಂಟು ಗಂಟೆ ಎಂಟು ನಲವತ್ತಕ್ಕೆ ಕ್ಲೋಸ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಹೋಗೋಣ ಅಂತ ಕಾಯ್ತಾನೆ ಇದೀವಿ, ಜಾಗನೇ ಎಲ್ಲ ಕೂತೇ ಇದೀವಿ. ಇನ್ನು ಒಂದ್ ಅವರ್ ಅಥವಾ ಎರಡು ಅವರ್ ಆಗುತ್ತಾ ಗೊತ್ತಿಲ್ಲ.
ಇನ್ನೂ ಒಂದು ಎರಡು ಅವರ್ ಮೇಲೆ ಆಗತ್ತೆ.
ಅಂತ ತಕ್ಕ ನಾವ್ ನೋಡಿ, ನಾವು ಸುಮ್ನೆ ನಮ್ ಕ್ಲೋಸು, ನಮ್ ಟಾರ್ಗೆಟ್, ನಮ್ದು ಹಣ ಎಲ್ಲ ಮುಗ್ದೋಯ್ತು.
ಹ್ಮ್ ಹಾ ಹಾ ಅದೇ ಅದೇ ನಮ್ ಟಾರ್ಗೆಟ್ ಎಷ್ಟ್. ಹ್ಞೂನ್ರಿ.
ನಾವು ಖರೀದಿ ಮಾಡಿದೀವಿ, ಆದ್ರೂ ನಾವು ಹೋಗಕ್ ಆಗ್ತಾ ಇಲ್ಲ.
ಹ್ಞೂ ಈಗ ಎಷ್ಟ್ ಮರಿಗೆ ಅಂತ ತಗೊಂಡ್ರಿ?
ಇವಾಗ ವ್ಯಾಪಾರ ಕಮ್ಮಿ ಆಗೈತೆ.
ಈಗ ಐವತ್ ಮರಿಗೆ ಅಂತ ತಗೊಂಡ್ರ.
ನಾವು ಐವತ್ತು ತಗೊಂಡಿದ್ವಿ.
ಏನ್ ರೇಟಿಗೆ ತಗೊಂಡಿದ್ರ?
ನಾವೆಲ್ಲ ಹತ್ತು ಸಾವಿರದ ಐನೂರು, ಹತ್ತು ಸಾವಿರದ ಮುನ್ನೂರು, ಹತ್ತು ಸಾವಿರದ ಐನೂರು, ಹನ್ನೊಂದು, ಹನ್ನೊಂದು ಸಾವಿರದ ಐನೂರು ತಗೋತಾವ.
ಸರ್. ಹಾ ಹಾ ಒಟ್ಟು ಡಿಪೆಂಡ್ ಅಪಾನ್ ಮರಿಗಳ ಮೇಲೆ.
ಹೌದು, ಲಾಟ್ ತಗೊಂಡ್ರೆ ಕಮ್ಮಿ ಬರುತ್ತೆ, ಅದ್ರಾಗೆ ಸಣ್ಣ ದೊಡ್ಡದು ಎಲ್ಲ ಚಿಕ್ಕದು ಎಲ್ಲ ಇರುತ್ತೆ.
ಹಾ ಹಾ ಮರಿಗಳ ಮೇಲೆ. ಹೌದೌದು ಹೌದೌದು. ಈಗ ಒಂದೊಂದ್ ಮರಿಯಲ್ಲಿ ಇವ್ರು ಅನ್ನಾರ ಹಾಕ್ಯಾರಲ್ಲ, ಈಗ ಇದ್ರಲ್ಲಿ ಒಂದ್ ಮರಿ ಚಿಕ್ಕದಿದೆ, ಒಂದ್ ಮರಿ ದ್ವಾರ ಇದ್ದಾವೆ, ಅದು ಹೆಚ್ಚು ಕಮ್ಮಿ ನೋಡ್ಕೊಂಡು ಒಂದ್ ಲಾಟ್ ಬಂದು.
ಹಾ ಹೌದು, ಅವರು ಅವರು ಲಂಸಮ್ ಹೇಳ್ಬಿಡ್ತಾರೆ, ನಾವು ತಲೆ ಮೇಲೆ ಒಂದು ಲಂಸಮ್ಮಿಗೆ ವ್ಯಾಪಾರ ಮಾಡ್ಬಿಡ್ತೀವಿ.
ಹೌದೌದೌದು. ಹೌದ.
ಹತ್ತು ಸಾವಿರದ ಮುನ್ನೂರು ರೂಪಾಯಿ ಅಂತ ತಗೊಂಡ್ಬಿಡ್ತೀವಿ.
ಹಾ ಹಾ
ಏ ಸಣ್ಣ ತಗೋ ದೊಡ್ಡದು ತಗೊಂತಾರೆ.
ಹ್ಮ್
ನಾವು ಆ ತರ ಬಿದ್ದು ತಗೊಂಡು ನಮ್ದು ಆಲ್ರೆಡಿ ನಮ್ದು ಕ್ಲೋಸ್ ಆಗೈತೆ ಐವತ್ ಮರಿ.
ಹಾ ಐವತ್ ಮರಿ ಕ್ಲಾಸ್.
ನಾವು ಹೋಗ್ಬೇಕು, ಹೋಗ್ ಜಾಗ ಎಲ್ಲ ಕಾಯ್ತಾ ಇದೀವಿ, ವೆಯ್ಟ್ ಮಾಡ್ತಾ ಇದೀವಿ.
ಹಾ ಜಾಗ. ಓಕೆ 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 ಈಗ ನೀವು ಸ್ಟಾರ್ಟಿಂಗ್
ಹಾ, ನಮ್ದೆಲ್ಲ ಶೆಡ್ಗಳಿದೆ.
ಎಲ್ಲಿ ಯಾವ್ರಣ್ಣ?
ಹೆಸರಘಟ್ಟ, ಬೆಂಗಳೂರು ನಾರ್ತ್ ತಾಲೂಕು, ಹೆಸರಘಟ್ಟ ಪಕ್ಕ ನಮ್ದು ಗೋಪಾಲ್ಪುರ ಅಂತ, ಇವ್ರು ಹೊಸಳ್ಳಿ ಪಳ್ಳೆ ಪಕ್ಕ ಪಕ್ಕ ಅವರು.
ಹಾ ಹಾ ಓಕೆ.
ಹೌದು,
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
double nine six four three triple one nine one, Anand Kumar.
ಹಾಂ okay okay thanks ಅಣ್ಣ. Okay, ಧನ್ಯವಾದ.
Okay.